ಎಲ್ಲಿ ಅತಿ ಆಗುತ್ತೋ ಅಲ್ಲಿ ಈ ಪ್ರಕೃತಿ ಅಥವಾ ಬ್ರಹ್ಮಾಂಡನೇ ಒಂದು ಪ್ಲ್ಯಾನ್ ಮಾಡುತ್ತೆ. ಆ ಪ್ಲ್ಯಾನ್ ಪ್ರಕಾರ ಎಲ್ಲ ಸರಿದೂಗಿಸಲು, ಏರುಪೇರಾಗಿದ್ದದೆಲ್ಲ ಸರಿಸಮಾನವಾಗಲು ಭಗವಂತನೇ ಪೃಥ್ವಿಗೆ ಅಥವಾ ಆ ಭೂಮಿಗೆ ಬರ್ತಾರೆ ಎಲ್ಲ ಸರಿಪಡಿಸಲು. ಅದೇ ರೀತಿ ಬಂದರು ಶ್ರೀ ಕೃಷ್ಣ ಪರಮಾತ್ಮರು. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲ್ನಲ್ಲಿ ನಿಮಗೆಲ್ಲ ಸ್ವಾಗತ. ಯಾವಾಗ ಅನ್ಯಾಯ ಅತ್ಯಾಚಾರ ಮಿತಿ ಮೀರುತ್ತೋ ಆಗ ಭಗವಂತನ ಜನ್ಮ ಆಗುತ್ತೆ. ಭಗವಂತ ಯಾವ ಸ್ವರೂಪದಲ್ಲಿ ಬರ್ತಾರೆ ಅಂತ ನಿಮಗೆ ಹೇಳಿ ಬರೋದಿಲ್ಲ ಸ್ನೇಹಿತರೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರು ಜನ್ಮ ತಾಳಿದ್ರು. ಅವರ ಜನ್ಮ ಯಾಕಾಗಿತ್ತು? ಅವರು ಜನ್ಮಿಸಿದ್ರು ಬೇರೆಯವರ ಉದ್ಧಾರ ಮಾಡೋದಕ್ಕೋಸ್ಕರ, ಪೃಥ್ವಿಯ ಉದ್ಧಾರಕ್ಕೋಸ್ಕರ, ಈ ಮನುಕುಲದ ಉದ್ಧಾರಕ್ಕೋಸ್ಕರ. ಆದರೆ ಅವರಿಗೇನು ಸಿಕ್ತು? ನಾವು ಈ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಂದು ಕೊಂಡಾಡುತ್ತಿದ್ದೇವೆ. ಆದರೆ ಆ ಸಮಯದಲ್ಲಿ ಅವರ ನಿಂದನೆ ಬಹಳಷ್ಟಾಗಿತ್ತು. ಎಲ್ಲ ಹಾಳಾಗೋದಕ್ಕೆ ಕಾರಣ ಇವರೇ ಅಂತ ಬಹಳಷ್ಟು ಜನರು, ಬಹಳಷ್ಟು ಜ್ಞಾನಿಗಳು ಇವರನ್ನು ನಿಂದನೆ ಮಾಡಿದರು. ಸ್ವಯಂ ಸಾಧುಗಳೇ ಇವರ ನಿಂದನೆ ಮಾಡಿದರು. ಕಾರಣ, ಮಹಾಭಾರತ ಆಗೋದಕ್ಕೆ ಕಾರಣ ಇವರೇ ಅಂತ ಹೇಳಿ. ಆದರೆ ಸ್ನೇಹಿತರೆ, ಮಹಾಭಾರತ ಆಗದೇ ಇದ್ದರೆ ದುರ್ಯೋಧನ ತಗೊಳಪ್ಪ ನಿನ್ನ ಜಮೀನು ಇಟ್ಕೋ ಅಂತ ಕೊಡ್ತಿದ್ನಾ? ಎಲ್ಲ ಸ್ತ್ರೀಯರ ಉದ್ಧಾರ ಆಗ್ತಿತ್ತಾ? ಎಲ್ಲ ಜನರ ಉದ್ಧಾರ ಆಗ್ತಿತ್ತಾ? ಆಗ್ತಾನೇ ಇರಲಿಲ್ಲ. ಏಕೆಂದರೆ ಆ ಡೊಂಕು ಬಾಲದ ಜನರು ಯಾವತ್ತೂ ಜಗ್ಗೋದಿಲ್ಲ, ಯಾವತ್ತೂ ಬಗ್ಗೋದಿಲ್ಲ. ಅವರನ್ನು ಇಲ್ಲಿಂದ ಕಳಿಸ್ಬೇಕೇ ಆಗುತ್ತೆ. ಕ್ಲೀನಿಂಗ್ ಮಾಡೋಕ್ಕೆ ಬಂದಿದ್ರು ಭಗವಂತ. ಅಲ್ಲಿ ದುರ್ಯೋಧನ ಒಬ್ಬನೇ ಅಂತ ಮಹಾಪಾಪಿ ಇರಲಿಲ್ಲ. ಬಹಳಷ್ಟು ರಾಜರು ಇದ್ದರು, ಬಹಳಷ್ಟು ರಾಜರ ಪುತ್ರರು ಇದ್ದರು. ಉದಾಹರಣೆಗೆ ಕಂಸ, ಶ್ರೀಕೃಷ್ಣರ ಸೋದರ ಮಾವ. ಕಂಸ ತನ್ನ ತಂದೆ ರಾಜ ಉಗ್ರಸೇನರನ್ನೇ ಬಂದಿ ಮಾಡ್ತಾನೆ. ಅವರ ಸ್ಥಾನದಲ್ಲಿ ನಾನು ರಾಜ ಆಗಬೇಕು ಅಂತೇಳಿ ಬಂದಿ ಮಾಡಿ ಕಾರಾಗೃಹದಲ್ಲಿರ್ತಾನೆ ತನ್ನ ತಂದೆಗೆ ಕಂಸ. ಕೆಟ್ಟ ಕ್ರೂರಿ ಕಂಸ, ಒಬ್ಬ ರಾಕ್ಷಸ. ಅದೇ ಥರ ನಾವು ನಮ್ಮಂಥ ಸಾಮಾನ್ಯ ಜನರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ ಬೇರೆಯವ್ರ ಬಗ್ಗೆ. ಏನಂತಂದರೆ, ಅವನು ಇಲ್ಲಿ ತಪ್ಪು ಮಾಡಿಬಿಟ್ಟ, ಅವನು ಹೀಗೆ ಮಾಡಬೇಕಾಗಿತ್ತು, ಏ ಇಲ್ಲ ಅವನು ಈ ಥರ ಕೇಳಬೇಕಾಗಿತ್ತು, ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅವನಿಗೆ ಅಂಥೇಳಿ.
ಸಾಹೇಬ್ರೆ, ಯಾರು ಕುಳಿತುಕೊಂಡು ಬೇರೆಯವ್ರ ಬಗ್ಗೆ ಆ ಥರ ಮಾತಾಡ್ತಾರಲ್ವಾ, ಆ ಸ್ಥಾನದಲ್ಲಿ ಆ ಮನುಷ್ಯ ಇದ್ದರೆ ಅವನು ಈಗ ಏನು ಪರಿಸ್ಥಿತಿ ಅನುಭವಿಸ್ತಾ ಇದ್ದಾನಲ್ಲ, ಆ ಪರಿಸ್ಥಿತಿಯಲ್ಲಿ ಸಹ ಅವನು ಇರ್ತಾ ಇರಲಿಲ್ಲ. ಆ ಮಾತಾಡುವಂತಹ ಮನುಷ್ಯ ಅವನೇನೋ ಮಾಡ್ಕೊಂಡು ಬಿಟ್ಟಿರ್ತಿದ್ದ. ಯಾರ ಪರಿಸ್ಥಿತಿ ಹೇಗಿರುತ್ತೋ ಆ ಮನುಷ್ಯನಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ಯಾವತ್ತೂ ಮಾತಾಡಬಾರ್ದು. ಅದೇ ತರಹ ಶ್ರೀಕೃಷ್ಣರು ಹಾಗೆ, ಶ್ರೀಕೃಷ್ಣರು ಹೀಗೆ ಅಂತ ಬಹಳಷ್ಟು ಜನರು ಮಾತಾಡ್ತಾರೆ. ಇವಾಗ ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ, ಏನಂದರೆ ಈ ಕಲಿಯುಗದಲ್ಲಿ ನಡೀತಾ ಇರೋ ಸಮಯ ಬೇರೆ, ಆ ಸಮಯ ಬೇರೆ. ಅದೊಂದು ತರಹ ಡಿವೈನ್ ಸಮಯವಾಗಿತ್ತು. ಪವಿತ್ರವಾದಂತಹ ಜನರು, ಪವಿತ್ರವಾದಂತಹ ಸಮಯ, ಆ ಪ್ರಕೃತಿನೂ ಪೂರ್ತಿ ಪವಿತ್ರವಾದಂತಹದ್ದು. ಅಂತಹ ಪ್ರಕೃತಿ ಪಡಿಬೇಕು, ಅಂತಹ ಜನರ ಜೊತೆಗೆ ಇರಬೇಕಂದ್ರೆ ನಾವು ಕೂಡ ಅದೇ ಥರ ಆಗಬೇಕಾಗುತ್ತೆ. ಆ ಸಮಯಕ್ಕೆ ಈ ಸಮಯಕ್ಕೆ ಟ್ಯಾಲಿ ಮಾಡಿ ನೋಡಿ, ಆ ಸಮಯಕ್ಕೆ ಈ ಸಮಯಕ್ಕೆ ಟ್ಯಾಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಗಿನ ಪರಿಸ್ಥಿತಿಯನ್ನು ಯಾರು ಬದುಕ್ತಾರೆ ಅಂದರೆ, ಇವಾಗ ನಾನು ಸಹ ಇಮ್ಯಾಜಿನ್ ಮಾಡಿಕೊಂಡು ಆ ಸಮಯದಲ್ಲಿ ಹೋದರೆ ಗೊತ್ತಾಗುತ್ತೆ ಆ ಸಮಯ ಹೇಗಿತ್ತು ಅಂತ. ನನ್ನ ಮಾತು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಯಾರು ಡೀಪಾಗಿ ಹೋಗ್ತಾರೆ ಅವರಿಗೆ ಖಂಡಿತ ಅರ್ಥ ಆಗುತ್ತೆ. ಯಾರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅವ್ರಿಗೇನು ಅರ್ಥ ಆಗೋದಿಲ್ಲ, ಏನು ಒದರ್ತಾವಳೆ ಅಂತ ಅನ್ನಿಸುತ್ತೆ ಅಷ್ಟೇ. ಹೌದಲ್ವಾ? ಹೌದಲ್ವಾ ಸ್ನೇಹಿತರೆ, ನೀವೇ ಹೇಳಿ.
ಸ್ನೇಹಿತರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾದಂತಹ ವಿಡಿಯೋಗಳು ಬಹಳಷ್ಟು ಬರಲಿವೆ, ಕಂಟಿನ್ಯೂ ಆಗಿ ಬರ್ತವೆ. ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ ಮತ್ತು ದಶಹರ ಬರ್ತಾ ಇದೆ. ಮಾತೆಯ ಬಹಳಷ್ಟು ವಿಡಿಯೋಗಳು ಬರಲಿವೆ. ಖಂಡಿತ ನನ್ನ ಜೊತೆಗೆ ಇರಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಶೇರ್ ಮಾಡಿ. ನಿಮಗೆ ತುಂಬಾ ಡಿವೈನ್ ಆದಂತಹ ವಿಡಿಯೋಸ್ಗಳು ಸಿಗುತ್ತವೆ ಈ ಚಾನಲಲ್ಲಿ. ಈಗಂತೂ ರಹಸ್ಯವಾದಂತಹ ವಿಡಿಯೋಸ್ಗಳು ನಾನು ಬಿಚ್ಚಿ ಬಿಚ್ಚಿ ತಗೊಂಡು ಬರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಖಂಡಿತ ಆಗಿ ಸ್ನೇಹಿತರೆ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.